Hi, hello beautiful birds, welcome to my channel Spiritual Bird Tarot. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಇನ್ನೊಂದು ರೀಡಿಂಗ್ ಇಟ್ಕೊಂಡು ಬಂದಿದ್ದೀನಿ. ಇದು ಪಿಕ್ ಅ ಕಾರ್ಡ್ ರೀಡಿಂಗ್ ಅಲ್ಲ, ಇದೊಂದು ಕಲೆಕ್ಟಿವ್ ರೀಡಿಂಗ್. ಸೊ ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ನವರಾತ್ರಿ ವಿಶೇಷ ದೇವಿಯ ಸಂದೇಶ ನಿಮ್ಗೇನಿದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಹಾಗೆ ಏನು ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಹಾಗೆ ರೈಟ್ ನಾವು ಏನಾದರೂ ಸಮಸ್ಯೆಯಲ್ಲಿ ನೀವು ಇದ್ದೀರಾ ಅಂತಂದರೆ ಅದರಿಂದ ನಿಮಗೆ ಏನು ಗೈಡೆನ್ಸ್ ಇದೆ, ಏನು ಮಾರ್ಗದರ್ಶನ ಮಾಡಬೇಕು ಅಂತ ಇದ್ದಾರೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಓಕೆ, ಸೊ ಇದೊಂದು collective reading and general reading. ಈ ರೀಡಿಂಗ್ನ ನೀವು ಯಾವಾಗ ಬೇಕಾದರೂ ನೋಡಬಹುದು. ಓಕೆ, ಸೊ ಬನ್ನಿ ರೀಡಿಂಗ್ನ ಶುರು ಮಾಡೋಣ. ಎಸ್, ಇಂಟೆನ್ಷನ್ ಎಲ್ಲ ಸೆಟ್ ಮಾಡಿ ಆಯಿತು. ಸೊ ಬನ್ನಿ ಇವಾಗ ರೀಡಿಂಗನ್ನು ಶುರು ಮಾಡೋಣ. ಮೊದಲು ಟ್ಯಾರೋ ನೋಡೋಣ, ಏನು ಹೇಳಬೇಕು ಅಂತ ಇದ್ದಾರೆ ಅನ್ನೋದು. Thank you, thank you so much. First card, Nine of Wands. Okay. So ನೋಡಿ, ಏನು ಸಮಸ್ಯೆಯಿಂದ ರೈಟ್ ನಾವು ನೀವು ಜೂಜ್ತಾ ಇದ್ದೀರಾ ನೋಡಿ, ಇದಕ್ಕೆ ಪರಿಹಾರ ನಿಮ್ಮಿಂದಲೇ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ನೀವು ಮಾಡಬಲ್ಲಿರಿ, ನಿಮಗಾಗತ್ತೆ. Okay, so first of all ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬಿ your own light. ಲೈಟನ್ನು ಹೊರಗಡೆ ಹುಡುಕಬೇಡಿ, ಬೆಳಕನ್ನು ಹೊರಗಡೆ ಹೊರಗಡೆ ಹುಡುಕಬೇಡಿ, ನಿಮ್ಮೊಳಗಡೆ ಇದೆ. ಓಕೆ, ಸೊ ರೈಟ್ ನಾವು ನೀವು ಪರದಾಡ್ತಾ ಇದ್ದೀರಾ, ನಿಮ್ಮ ಸಮಸ್ಯೆ ಇದೆ, ಹೇಗೆ ಹೊರಗೆ ಬರೋದು, ಏನು ಮಾಡೋದು ತೋಚ್ತಾ ಇಲ್ಲ ಅನ್ನೋದು ನಿಮ್ಮಲ್ಲಿದೆ. ಸಮಸ್ಯೆಗೆ ಪರಿಹಾರ ನಿಮ್ಮಲ್ಲಿದೆ, ಬೇರೆಲ್ಲೂ ಹುಡುಕುವಂಥ ಅವಶ್ಯಕತೆ ಇಲ್ಲ. Okay, so first of all ನಿಮ್ಮನ್ನು ನೀವು ಪಾಪ ಅಂತ ಹೇಳ್ತೀರಿ ನೋಡಿ, ಅದನ್ನು ಫಸ್ಟ್ ಆಫ್ ಆಲ್ ಏನೋ ಲೈಕ್ ಹೇಳೋದನ್ನು ಬಿಟ್ಟು ಬಿಡಿ ಮೊದಲಿಗೆ. ಓಕೆ, ಬಿ ಬೋಲ್ಡ್. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಆ ಕಿಚ್ಚು ಏನಿದೆ ನೋಡಿ, ಅದನ್ನ ಎಬ್ಬಿಸಿ ನಿಮ್ಮ ಒಳಗಡೆಯಿಂದ. ಪಾಪ ಅಂತ ಹೇಳಿಬಿಟ್ಟು ಇನ್ನಷ್ಟು ಇನೋಸೆನ್ಸ್ ಆಗಿ ಕೂತ್ಕೊಳ್ಳೋದಲ್ಲ. ಓಕೆ, ಆ್ಯಂಡ್ ಬಿಹೇವ್ ಕೂಡ ಮಾಡಬೇಡಿ ನೀವು ತುಂಬ ಪಾಪ, ತುಂಬ ಇನೋಸೆನ್ಸ್, ಏನು ಗೊತ್ತಿಲ್ಲದವರು. No, you are not. So ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ, ಮಾಸ್ಕ್ ಹಾಕ್ಕೊಂಡು ಜೀವನ ಮಾಡಬೇಡಿ. ಓಕೆ, ಡೈರೆಕ್ಟ್ ಮೆಸೇಜ್ ಇದು. My God, yes, Three of Swords. Stop. ಕೂಗೋದನ್ನು ಬಿಟ್ಬಿಡಿ, ವರಿ ಮಾಡೋದನ್ನು ಬಿಟ್ಬಿಡಿ.
ನೀವು ಪಾಸ್ಟ್ ಬಗ್ಗೆ ಯೋಚನೆ ಮಾಡಿ ಕೂಗಿ ಏನೂ ಪ್ರಯೋಜನ ಇಲ್ಲ. ಪ್ರೆಸೆಂಟಲ್ಲಿ ಏನಿದ್ದೀರಾ ನೋಡಿ, ಅದರಿಂದ ಹೊರಗೆ ಬರೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಬ್ರೇಕಪ್ ಆಗಿದೆ, ಇಲ್ಲಾಂದರೆ something is very hurting you, ಏನೋ ಒಂದು ವಿಷಯ ಇದೆ, ಅದು ನಿಮಗೆ ತುಂಬ ತೊಂದರೆಯನ್ನು ಕೊಡ್ತಾ ಇದೆ, ಇಲ್ಲಾಂದರೆ ನಿಮಗೆ ತುಂಬ ಮೆಸೇಜ್ ಸಿಗ್ತಾ ಇದೆ, I am very sorry. ನಿಮಗೆ ತುಂಬ ಏನಿದೆ ನೋಡಿ, ಹರ್ಟ್ ಆಗ್ತಾ ಇದೆ, ನೋವು ಆಗ್ತಾ ಇದೆ. ಹೀಲಾಗಿ ಏನು ಗೊತ್ತಾ, ಇಲ್ಲಿ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಕೂಗಿ ಅದನ್ನು ಮುಗಿಸಿ, ವಾಪಸ್ ಅದನ್ನು ನಾಳೆ ಪುನಃ ಯೋಚನೆ ಮಾಡಿಬಿಟ್ಟು ಪುನಃ ಪುನಃ ಕೂಗೋದಲ್ಲ. ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ನೀವು ಯಾವಾಗ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನೀವು ಯಾವಾಗ ಸ್ಟಾಪ್ ಮಾಡಲ್ಲ, ನೀವು ಯಾವಾಗ ಪೂರ್ಣ ವಿರಾಮ ಹಾಕಲ್ಲ ನೋಡಿ, ಅಲ್ಲಿ ತನಕ ನೀವು ಇದೇ ಒಂದು ಮನಸ್ಥಿತಿಯಲ್ಲಿರ್ತೀರ. ಓವರ್ ಥಿಂಕ್ ಮಾಡೋದನ್ನು ಫಸ್ಟ್ ಆಫ್ ಆಲ್ ಬಿಟ್ಬಿಡಿ. Over think, stop over thinking. Over think ಮಾಡೋದನ್ನು ಬಿಟ್ಬಿಡಿ. ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ. ಏನು ಹರ್ಟ್ ಆಗಿದೆ ಅದನ್ನ ಫೀಲ್ ಮಾಡಿ, ಎಮೋಷನ್ಸ್ನ ಫೀಲ್ ಮಾಡಿ and close the chapter. ನಿಮಗೆ ಇಲ್ಲಿ ಇದನ್ನೇ ಹೇಳ್ತಾ ಇದ್ರೆ, ಚಾಪ್ಟರ್ನ ಕ್ಲೋಸ್ ಮಾಡೋದಕ್ಕೆ ಹೇಳ್ತಾ ಇದ್ರೆ, ನೀವು ಅತ್ತು ಏನೂ ಪ್ರಯೋಜನ ಇಲ್ಲ. ನೀವು ಅತ್ತು ಯಾರನ್ನು ಕೂಡ ಪ್ರೂಫ್ ಮಾಡುವಂಥ ಅಗತ್ಯ ಇಲ್ಲ. ನೀವು ಯಾರು, ನೀವು ಏನು ನಿಮಗೆ ಚೆನ್ನಾಗಿ ಗೊತ್ತಿದೆ. ಓಕೆ, ಪೇಯ್ನಿಂದ ಬೆಳೀರಿ, ಪೇಯ್ನಿಂದ ಕಲೀರಿ. Page of Swords. ನೀವು ಈ ಎನರ್ಜಿಯಿಂದ ಯಾವಾಗ ಹೊರಗೆ ಬರ್ತೀರಾ ನೋಡಿ, ಆವಾಗಲೇ ನೀವು ನೆಕ್ಸ್ಟ್ ಸ್ಟೆಪ್ ಇಡೋದಕ್ಕೆ ಸಾಧ್ಯ, ಅದರ್ವೈಸ್ not. Okay, ನಿಮಗೆ ಆಪರ್ಚುನಿಟಿ ಇಲ್ಲಿ ಇದೆ. ಈ ಸಮಸ್ಯೆಯಿಂದ ಹೊರಗೆ ಬರುವಂಥ ಆಪರ್ಚುನಿಟಿ ನಿಮ್ಮ ಕೈಯಲ್ಲಿದೆ, ಬೇರೆ ಯಾರ ಕೈಯಲ್ಲೂ ಇಲ್ಲ. ಬೇರೆಯವರು ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೊಳ್ತಾರೆ ಅಂತಂದರೆ ನೋ, ಇಲ್ಲ. ರೈಟ್ ನಾವು ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಲೈಫಲ್ಲಿ ಸ್ವಲ್ಪ ಕ್ಯೂರಿಯಾಸಿಟಿನ ತೊಗೊಂಡು ಬರೋದಕ್ಕೆ ಹೇಳ್ತಾ ಇದ್ದಾರೆ. ಕ್ಯೂರಿಯಾಸಿಟಿನ ತೊಗೊಂಡು ಬನ್ನಿ, ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ, ಓವರ್ ಥಿಂಕ್ ಮಾಡೋದನ್ನು ಸ್ಟಾಪ್ ಮಾಡಿ. ಇವರು ನನಗೆ ಹರ್ಟ್ ಮಾಡಿದರು, ಅವರು ನನಗೆ ಹರ್ಟ್ ಮಾಡಿದರು ಅನ್ನೋದನ್ನು ಫಸ್ಟ್ ಆಫ್ ಆಲ್ ಸ್ಟಾಪ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ.
ಸ್ಮಾರ್ಟ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. ಇನ್ನೋಸೆನ್ಸ್ ಆಗಿ ಬಿಹೇವ್ ಮಾಡೋದನ್ನು ಸ್ಟಾಪ್ ಮಾಡಿ. ಓಕೆ, ಸೊ ಎಲ್ಲಿ ಹೇಗೆ ಮಾತಾಡಬೇಕು ನೋಡಿ, ಅಲ್ಲಿ ಅದೇ ಥರ ಮಾತಾಡಿ. ಸ್ಮಾರ್ಟ್ ಆಗುವಂಥ ಅವಶ್ಯಕತೆ ಇದೆ, ಬೋಲ್ಡ್ ಆಗುವಂಥ ಅವಶ್ಯಕತೆ ಇದೆ ನಿಮಗೆ. ಕನ್ಫ್ಯೂಷನ್ಸಿಂದ ಹೊರಗೆ ಬನ್ನಿ. Trust your intuition. ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ, ಅದನ್ನು ಕೇಳಿ. ಡಿಸ್ಟ್ರ್ಯಾಕ್ಷನ್ಸ್ ಆಗಬೇಡಿ. ಕನ್ಫ್ಯೂಷನ್ಸ್ ಹೆಚ್ಚು ಇದೆ ನಿಮಗೆ, ನಿಮ್ಮಲ್ಲೇ ಡೌಟ್ ಜಾಸ್ತಿ ಇದೆ. ಡೌಟ್ ಮಾಡೋದನ್ನು ಸ್ಟಾಪ್ ಮಾಡಿ first of all. Okay, Two of Wands, planning, number 2 ಇದೆ ಇಲ್ಲಿ, ರೈಟ್? ಸೊ ಎಮೋಷನ್ಸ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ಓಕೆ, ಆದಷ್ಟು ಬ್ಯಾಲೆನ್ಸ್ನ ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ನಿಮಗೆ. Balance is very important. Personal life, professional life ಎರಡನ್ನ ಬ್ಯಾಲೆನ್ಸ್ ಮಾಡಿ. ಓಕೆ, ಮನೆ ಕೆಲಸ ಇರ್ಬೋದು, ಮಕ್ಕಳನ್ನು ನೋಡೋದಿರ್ಬೋದು, ಎಲ್ಲವನ್ನು ಬ್ಯಾಲೆನ್ಸ್ ಮಾಡೋದು ವೆರಿ ಇಂಪಾರ್ಟೆಂಟ್, ರೈಟ್? ಮೊದಲು ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಕನ್ಫ್ಯೂಷನ್ಸ್ ಆಗಬೇಡಿ, ಇಲ್ಯೂಷನಲ್ಲಿ ಜೀವನ ಮಾಡಬೇಡಿ, ಭ್ರಮೆಯಲ್ಲಿ ಜೀವನ ಮಾಡಬೇಡಿ. ರಿಯಾಲಿಟಿ ಏನು ಇದೆ ಅದರಲ್ಲಿ ಜೀವನ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. Okay, and Two of Wands, plan, ಡಿಸಿಷನ್ಸ್ನ ತಗೊಳ್ಳಿ. ಓಕೆ, ಆ್ಯಂಡ್ ಕನ್ಫ್ಯೂಷನ್ಸ್ ಆಗಬೇಡಿ, ಕನ್ಫ್ಯೂಷನ್ಸ್ ಇಲ್ಲಿದೆ. Okay, so let's see. So ಬ್ಲೆಸ್ಸಿಂಗ್ಸಲ್ಲಿ ನಾನು ನೋಡಬೇಕಂತಂದರೆ new beginning, clean slate, new beginning ಇದೆ, ಟ್ರಾನ್ಸ್ಫಾರ್ಮೇಷನ್ಸ್ ಇದೆ ನಿಮ್ಮ ಲೈಫಲ್ಲಿ, ಬ್ಲೆಸ್ಸಿಂಗ್ಸ್. ಬಟ್ ಇಲ್ಲಿ ನೀವು ಚೇಂಜಸ್ನ ತಗೊಂಡು ಬಂದರೆ ಮಾತ್ರ. ಓಕೆ, ಸೊ ಇಲ್ಲಿ ಎರಡು ಕಾರ್ಡ್ ಇದೆ, ಇಲ್ಲ ಒಂದೇ. ಓಕೆ, I thought that ಎರಡು ಉಂಟು ಅಂತ. ಸೊ ರೈಟ್ ನಾವು ಏನು ಪ್ರೆಸೆಂಟಲ್ಲಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಎನರ್ಜಿನ ಫಸ್ಟ್ ಆಫ್ ಆಲ್ ಬ್ಯಾಲೆನ್ಸ್ ಮಾಡಿ. ಓಕೆ, ಆ್ಯಂಡ್ ಎನರ್ಜಿನ ಎಲ್ಲಿ ಹಾಕ್ತಾ ಇದ್ದೀರಾ ಅನ್ನೋದನ್ನು ಸರಿಯಾಗಿ ನೋಡಿ. ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದರೆ ಆ್ಯಂಡ್ ಚೇಂಜಸನ್ನು ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನ್ಯೂ ಬಿಗಿನಿಂಗ್ ಇದೆ, ನ್ಯೂ ಬಿಗಿನಿಂಗ್ ಇದೆ, ಪ್ರೆಸೆಂಟ್ ಮೂಮೆಂಟಲ್ಲಿ ಇರಿ. ಓಕೆ, ಸೊ ನಿಮ್ಮ ಸಮಸ್ಯೆ ಏನಿದೆ ನೋಡಿ, ಅದು ಸ್ಟೆಪ್ ಬೈ ಸ್ಟೆಪ್ ಹೀಲ್ ಆಗುತ್ತೆ, ಪರಿಹಾರ ಆಗುತ್ತೆ, ಲೈಟಾಗಿ ಲೈಟ್ ಆಗಿ ಪರಿಹಾರ ಆಗುತ್ತೆ. ಎಸ್, ಆಪರ್ಚುನಿಟಿ, ಒಂದು ಒಳ್ಳೆ ಆಪರ್ಚುನಿಟಿ ನಿಮಗೆ ಬರ್ತಾ ಇದೆ. ಸೊ ಇದು ದೇವಿಯ ನಿಮಗೆ ಸಂದೇಶ, ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ.
ಬಟ್ ಆ ಬ್ಲೆಸ್ಸಿಂಗ್ಸ್ ಪಡೆಯೋದಕ್ಕೆ ನೀವು ಸಿದ್ಧ ಆಗಿದ್ದೀರಾ ಇಲ್ವಾ ಅನ್ನೋದು ತುಂಬ ಇಂಪಾರ್ಟೆಂಟ್. ಕೈಕಟ್ಟಿ ಕುಳಿತರೆ ಏನೂ ಪ್ರಯೋಜನ ಇಲ್ಲ. ಅದೊಂದು ಹಾಡಿದೆಲ್ಲ, ಕೈಕಟ್ಟಿ ಕುಳಿತರೆ ಅನ್ನೋದು. ಸೊ ಕೈಕಟ್ಟಿ ಕುಳಿಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ. ಓಕೆ, ಆ್ಯಂಡ್ ನಿಮಗೆ ಇಲ್ಲಿ ಬ್ಲೆಸ್ಸಿಂಗ್ಸ್ ಏನಿದೆ ಅಂತಂದರೆ ಲೈಕ್ ಆಪರ್ಚುನಿಟಿ ಇದೆ, ಒಂದು ಒಳ್ಳೆಯ ಸುವರ್ಣಾವಕಾಶ ಇದೆ ನಿಮಗೆ. ಓಕೆ, ಸಿಗುತ್ತೆ. ಇದು ದೇವಿ ಬ್ಲೆಸ್ಸಿಂಗ್ಸ್ ನಿಮ್ಗೆ ಕೊಡ್ತಾ ಇರೋದು. ಆ್ಯಂಡ್ ಈ ಬ್ಲೆಸ್ಸಿಂಗ್ಸ್ ಏನಿದೆ ನೋಡಿ, ಇದು ಚೇಂಜ್ ಇನ್ the sense ನಿಮ್ಮಲ್ಲಿ ಅಂತಹ ಒಂದು ಭಾವನೆಗಳು ಮೂಡಬಹುದು ಬದಲಾವಣೆ ಆಗೋದಕ್ಕೆ. ಓಕೆ, ಸೊ ಅಂತಹ ಮೆಸೇಜನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಆ್ಯಂಡ್ ಎಸ್, ನಿಮಗೆ ರೀಸ್ಟಾರ್ಟ್ ಮಾಡೋದಕ್ಕಲ್ಲಿ ಹೇಳ್ತಾ ಇದ್ರೆ, ಏನಾದರೂ ಮೆಡಿಟೇಷನ್ ಮೊದಲು ಮಾಡ್ತಾ ಇದ್ರಿ ಬಟ್ ಇವಾಗ ಮಾಡ್ತಾ ಇಲ್ಲ ಅಂತಂದರೆ ರೀಸ್ಟಾರ್ಟ್ ಮಾಡಿ. ಟೆಂಪಲ್ಗೆ ನೀವು ಮೊದಲು ಹೋಗ್ತಾ ಇದ್ರಿ, ಇವಾಗ ಹೋಗ್ತಾ ಇಲ್ಲ ಅಂತಂದರೆ ರೀಸ್ಟಾರ್ಟ್ ಮಾಡಿ. ಯಾವುದು ಪಾಸ್ ಮಾಡಿದ್ರಿ ನೋಡಿ ಒಳ್ಳೆಯದು, ಅದನ್ನ ವಾಪಸ್ ರೀಸ್ಟಾರ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಮೇ ಬಿ ಅದು ಡಯಟ್ ಇರ್ಬೋದು, ಎನಿ ಕೈಂಡ್ ಆಫ್. ಸೊ ಅದನ್ನ ವಾಪಸ್ ರೀಸ್ಟಾರ್ಟ್ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ರೆ, ಸೊ ಅದುವೇ ನಿಮಗೆ ಬ್ಲೆಸ್ಸಿಂಗ್ಸನ್ನು ತರುತ್ತೆ ಒಂದೊಂದಾಗಿ. ಓಕೆ, ಫೈವ್ ಆಫ್ ವಾನ್ಸ್, ಹೆದರಬೇಡಿ, ಭಯ ಪಟ್ಕೊಳ್ಬೇಡ, ಅಂಜಬೇಡ. ಯಾರು ನಿನಗೆ ಇಲ್ಲಿ ತನಕ ಏನೆಲ್ಲ ಮೋಸ ಮಾಡಿದ್ರು ನೋಡಿ, 5 5 ಎನರ್ಜಿ, ಹಾಗೆ ನನ್ನ ಸ್ಕ್ರೀನಲ್ಲಿ ಕೂಡ 555 ನೋಡಿದೆ. ರೈಟ್ ನಾವು ಏನು ಗೊತ್ತಾ, ನಿಮ್ಮ ಲೈಫ್ ಡಿಮಾಂಡ್ ಮಾಡ್ತಾ ಇದೆ ಚೇಂಜ್ ಆಗೋದಕ್ಕೆ. ಮೂಮೆಂಟ್ ಏನಾದರೂ ಲೈಫಲ್ಲಿ ಮೂಮೆಂಟ್ ಬೇಕಾಗತ್ತೆ, ಚೇಂಜ್ ಸಮಥಿಂಗ್ is ಏನೋ ನಿಮ್ಮ ರೈಟ್ ನಾವು ಪರಿಸ್ಥಿತಿ ಏನಿದೆ ನೋಡಿ, ಅದು ಚೇಂಜನ್ನು ಕೇಳ್ತಾ ಇದೆ. ಎನಿ ಕೈಂಡ್ ಆಫ್ ಏನು ಬೇಕಾದರೂ ಆಗ್ಬೋದು, ಚೇಂಜನ್ನು ತೊಗೊಂಡು ಬನ್ನಿ. Okay, so this is what ನಿಮಗೆ ಬ್ಲೆಸ್ಸಿಂಗ್ಸ್ ಏನು ಅಂತಂದರೆ, ಯಾರು ನಿಮಗೆ ಕೂಗಿಸಿದ್ದಾರೆ ನೋಡಿ, ಯಾರು ನಿಮ್ಮಿಂದ ಏನೋ ಲೈಕ್ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು, ಎನಿ ಕೈಂಡ್ ಆಫ್ ಅವರಿಗೆ ಏನೋ ದೇವಿ ಏನು ಕೊಡಬೇಕು ಅಂತ ದೇವಿಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ. ನಿಮಗೆ ಯಾರಾದರೂ ಹಿಂಸೆ ಕೊಟ್ಟಿದ್ರೆ, ತೊಂದರೆ ಕೊಟ್ಟಿದ್ರೆ, ಏನೇ ಕೊಟ್ಟಿದ್ರೂ ಕೂಡ ಅದನ್ನ ದೇವರು ನೋಡ್ಕೊಳ್ತಾರೆ. ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮೂವ್ ಫಾರ್ವರ್ಡ್, ಮೂವ್ ಫಾರ್ವರ್ಡ್, ನಿಮ್ಗೆ ಅದನ್ನೇ ಹೇಳ್ತಾ ಇದ್ದಾರೆ. ಓಕೆ, ಸೊ ಈ ಟೂ ಆಫ್ ಸೋರ್ಡ್ಸ್ ಏನಿದೆ ನೋಡಿ, ಅದನ್ನ ಬಿಟ್ಟು ಮುಂದೆ ಹೋಗಿ ಅಂತಂದರೆ ಇಲ್ಲಿ ತ್ರೀ ಆಫ್ ಸೋರ್ಡ್ಸ್ ಇಟ್ಕೊಂಡಿದ್ದೀರಲ್ವಾ, ಟೂ ಆಫ್ ಸೋರ್ಡ್ಸ್ ಇಲ್ಲಿದೆ, ಒಂದು ಕೈಯಲ್ಲಿದೆ. ತ್ರೀ ಆಫ್ ಸೋರ್ಡ್ಸ್ ಆಲ್ರೆಡಿ ನಿಮಗೆ ಇಲ್ಲಿ ಬಂದಿದೆ ಕಾರ್ಡ್. ಬಿಟ್ಟು ಮುಂದೆ ಹೋಗಿ, ಬೇಡ ನಿಮ್ಮ ಜೀವನದಲ್ಲಿ ಡ್ರಾಮಾ. ದೇವರಿಗೆ ಶರಣಾಗಿ, ದೇವರೇ ನೋಡ್ಕೊಳ್ತಾರೆ. ಯಾರು ನಿಮಗೆ ಏನು ತೊಂದರೆ ಕೊಟ್ಟಿದ್ದಾರೆ ನೋಡಿ, ಅದೇ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ನಿಮಗೆ. ನಿಮ್ಮ ಮೆಂಟಲಿ ಪೀಸ್ ಒಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. Oh my God, mental peace ಅಂತ ಹೇಳಿದೆ ನೋಡಿ. 5 ಆಫ್ಟರ್ 6 ಇದೆ ಇಲ್ಲಿ. ಲೈಕ್ ಹೀಲಿಂಗ್, ನಿಮಗೋಸ್ಕರ ಹೀಲಿಂಗ್ ಅವೈಲೇಬಲ್ ಇದೆ ಆ್ಯಂಡ್ ಹೀಲಿಂಗ್ ಬರ್ತಾ ಇದೆ. ನಿಮಗೆ ಗೈಡ್ ಮಾಡೋದಕ್ಕೂ ಕೂಡ ಒಂದು ಹೆಲ್ಪಿಂಗ್ ಹ್ಯಾಂಡ್ ಹೆಲ್ಪ್ ಮಾಡ್ಬೋದು ಯಾರಾದರೂ ನಿಮಗೆ. Okay, but the thing is that ನೀವೇನಾದರೂ ಲೈಫಲ್ಲಿ ಚೇಂಜಸ್ ತರ್ತಾ ಇದ್ದೀರಾ ಅಂತಂದರೆ ಹಳೆದರ ಬಗ್ಗೆ ಯೋಚನೆ ಮಾಡಬೇಡಿ. Okay, so let's see. Thank you so much. Thank you. Oh my God, an ending ನೋಡಿ. ನಾನು ಅದೇ ಹೇಳಿದೆ ಅಲ್ಲ, ನ್ಯೂ ಬಿಗಿನಿಂಗ್ ಇದೆ ನಿಮಗೆ, ಎಂಡ್ ಆಗ್ತಾ ಇದೆ ಇಲ್ಲಿ. Something is ending. So ಅದಕ್ಕೋಸ್ಕರ ರೈಟ್ ನಾವು ನಿಮಗೆ ತುಂಬ ಏನೋ ತೊಂದರೆ ಆಗ್ತಾ ಇರ್ಬೋದು, ಸಮಸ್ಯೆ ಇದೆ ಅಂತ ಅನಿಸುತ್ತೆ, ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ. ದೇವಿಗೆ ಶರಣಾಗಿ. ಆ್ಯಂಡ್ ನವರಾತ್ರಿ ಬರ್ತಾ ಇದೆ ಅಲ್ವಾ, ಸೊ ದೇವರಿಗೆ ಪ್ರಾರ್ಥನೆ ಮಾಡಿ, ದೇವರಿಗೆ ಶರಣಾಗಿ. ಆ್ಯನ್ ಎಂಡಿಂಗ್, ಏನೋ ಒಂದು ಸಮಸ್ಯೆ ಇದೆ, ಅದು ಎಂಡ್ ಆಗ್ತಾ ಇದೆ. Okay, satisfaction. Okay, so ನೋಡಿ, ನಿಮ್ಮ ಜೀವನದಲ್ಲಿ ತೃಪ್ತಿ ಬರುತ್ತೆ, ವಿಶ್ವಾಸನ ಇಟ್ಕೊಳ್ಳಿ. ಬಟ್ ಈ ತೃಪ್ತಿ ಏನಿದೆ ನೋಡಿ, ಇದು ತಕ್ಷಣಕ್ಕೆ ಬರುತ್ತೆ ಅಂತ ಹೇಳೋದಿಲ್ಲ ನಾನು, ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. Okay, step by step satisfaction ಸಿಗುತ್ತೆ ನಿಮಗೆ. Thank you so much. And ಯಾವತ್ತೂ ಅಂದ್ಕೊಳ್ಬೇಡಿ ಏನು ಅಂತಂದರೆ, ರೈಟ್ ನಾವು ಏನು ನೀವು ಸಮಸ್ಯೆಯಲ್ಲಿದ್ದೀರಾ ನೋಡಿ, ದೇವ್ರಿಗೆ ಕಾಣ್ತಾ ಇಲ್ಲ, ಇಲ್ಲ ನಾನಿಷ್ಟು ಪ್ರೇಯರ್ ಮಾಡ್ತಾ ಇದ್ದೀನಿ, ಇಷ್ಟು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕೇಳ್ತಾ ಇಲ್ಲ, ಯಾಕೆ ಕೇಳ್ತಾ ಇಲ್ಲ? ಕೇಳುತ್ತೆ, ನೋಡ್ತಾ ಇದ್ದಾರೆ, ನೋಡ್ತಾ ಕೂಡ ಇದ್ದಾರೆ, ನಿಮ್ಮ ಪ್ರಾರ್ಥನೆಯನ್ನು ಕೇಳ್ತಾ ಕೂಡ ಇದ್ದಾರೆ. ಬಟ್ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಿಮ್ಮ ತಾಳ್ಮೆ ಏನಿದೆ ನೋಡಿ, ಅದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. Okay, thank you so much. Okay, romance. Okay, so ನಿಮ್ಮ ಜೀವನದಲ್ಲಿ ರೊಮ್ಯಾನ್ಸನ್ನು ಆ್ಯಡ್ ಮಾಡ್ತಾರೆ. ಓಕೆ, ರೊಮ್ಯಾನ್ಸ್ ಬರುತ್ತೆ. ದುರ್ಗಾದೇವಿ ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಏನು ಅಂತಂದರೆ, like romance in the sense ಇದು ಪಾರ್ಟ್ನರೇ ಆಗಬೇಕು ಅಂತ ಇಲ್ಲ, ನಿಮ್ಮ ಜೊತೆ ನೀವು ಯಾವ ಥರದ ಸಂಬಂಧನ ಇಟ್ಕೊಂಡಿದ್ದೀರಾ ಅನ್ನೋದನ್ನು ನೋಡಿ. ಎಷ್ಟು ಚೆನ್ನಾಗಿ ನರ್ಚರ್ ಮಾಡ್ತಾ ಇದ್ದೀರಾ, ನಿಮ್ಮ ಬಾಡಿನ ಎಷ್ಟು ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ನೀರು ಕುಡಿತಾ ಇದ್ದೀರಾ, ಚೆನ್ನಾಗಿ ಆಹಾರ ಸೇವನೆಯನ್ನು ಮಾಡ್ತಾ ಇದ್ದೀರಾ, ಇಲ್ಲ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಬಾಡಿ ಜೊತೆ ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು. So romance ಆ್ಯಡ್ ಮಾಡಿ ನಿಮ್ಮ ಲೈಫಲ್ಲಿ ಸ್ವಲ್ಪ ರೊಮ್ಯಾನ್ಸನ್ನು ಆ್ಯಡ್ ಮಾಡಿ. Romance in the sense take care ಕೂಡ, ನಿಮ್ಮನ್ನು self care, self take care ಮಾಡುವಂಥದ್ದು. ಇಲ್ಲಾಂದರೆ ಮಿರರನ್ನು ನೋಡಿಬಿಟ್ಟು ನಿಮ್ಮನ್ನು ನೀವೇ ನೋಡಿಬಿಟ್ಟು ಫ್ಲರ್ಟ್ ಮಾಡುವಂಥದ್ದು. ಓಕೆ, ಸೊ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮನ್ನು ನೀವೇ ಫ್ಲರ್ಟ್ ಮಾಡೋದು, ಬೇರೆಯವ್ರನ್ನ ಫ್ಲರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮ್ಮನ್ನು ನೀವು ಫ್ಲರ್ಟ್ ಮಾಡುವಂಥದ್ದು. ಓಕೆ, ಸೊ ಯಾರು ಇಲ್ಲಿ ತನಕ ಮದುವೆ ಆಗಿಲ್ಲ ನೋಡಿ, ಯಾರಿಗೆ ಮದುವೆ ಆಗಿಲ್ಲ, ಒಳ್ಳೆ ಪಾರ್ಟ್ನರಿಗೋಸ್ಕರ ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ದೇವಿಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಇದೆ, ಒಳ್ಳೆ ಪಾರ್ಟ್ನರ್ ನಿಮಗೆ ಸಿಗ್ತಾರೆ. Okay, so let's see final one. Okay, determination. So ನೋಡಿ, ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಏನು ಕೆಲಸ ಮಾಡ್ತೀರಾ ನೋಡಿ, ಅದರಲ್ಲಿ ಡಿಟರ್ಮಿನೇಷನ್ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್. ಏನಾದರೂ ಪ್ರಮೋಷನ್ಸ್ ಬೇಕು ಅಂತ ಏನಾದರೂ ವೆಯ್ಟ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ನಿಮ್ಮ ವರ್ಕಲ್ಲಿ ಸಕ್ಸಸ್ ಬೇಕು ಅಂತ ನೀವೇನಾದರೂ ಬಯಸ್ತಾ ಇದ್ದೀರಾ ಅಂತಂದರೆ ಡಿಟರ್ಮಿನೇಷನ್, ನಿಮ್ಮ ಡಿಟರ್ಮಿನೇಷನ್ ಎಷ್ಟಿದೆ ಅನ್ನೋದನ್ನು ನೋಡಿ. ಓಕೆ, ಸೊ ಅದು ತುಂಬ ಇಂಪಾರ್ಟೆಂಟ್. ಯಾವುದೇ ಕೆಲಸ ಮಾಡಬೇಕಾದ್ರೂ ಡಿಟರ್ಮಿನೇಷನ್ ಬೇಕು, ಡಿಸಿಪ್ಲಿನ್ ಕೂಡ ಬೇಕು. ಓಕೆ, ನೀವೆಷ್ಟು ಶಿಸ್ತಿನಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅನ್ನೋದು. ಓಕೆ, ರಿಮೈನ್ ಪಾಸಿಟಿವ್ ನಿಮಗೆ ಹೇಳ್ತಾ ಇದೆ ನೋಡಿ, ಕೊಡೋದು ತುಂಬ ಇದೆ, ಬಟ್ ರಿಮೈನ್ ಪಾಸಿಟಿವ್, ಪಾಸಿಟಿವ್ ಆಗಿರೋದು ತುಂಬ important. Take action. Okay, so ಆ್ಯಕ್ಷನ್ನ ತೊಗೊಳ್ಳೋದಕ್ಕೆಲ್ಲ ಹೇಳ್ತಾ ಇದ್ರೆ, ಅದೇ ನಾನು ಹೇಳಿದೆ ಅಲ್ವಾ, ರೈಟ್ ನಾವು ನಿಮ್ಮ ಲೈಫ್ ಏನಿದೆ ನೋಡಿ, ಅದು ಚೇಂಜನ್ನು, ಬದಲಾವಣೆಯನ್ನು ಡಿಮಾಂಡ್ ಮಾಡ್ತಾ ಇದೆ. ಸೊ ಚೇಂಜನ್ನು ತೊಗೊಂಡು ಬನ್ನಿ. Okay, so let's see. Thank you so much. Thank you. Roar like a lion, step into courage and strength. ನೋಡಿ, ದೇವಿ ದುರ್ಗಾದೇವಿ ಸ್ಟ್ರೆಂತ್ ಬಗ್ಗೆನೇ ಮಾತಾಡ್ತಾರೆ, ಶಕ್ತಿ ಬಗ್ಗೆನೇ ಮಾತಾಡ್ತಾರೆ, ಧೈರ್ಯದ ಬಗ್ಗೆ ಮಾತಾಡ್ತಾರೆ, ರೈಟ್? ಸೊ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ನಿಮಗೆ, step into courage and strength. ಎಲ್ಲೋಯ್ತು ನಿಮ್ಮ ಕರೇಜ್, ಆ ಸ್ಟ್ರೆಂತ್ ಎಲ್ಲಿದೆ ನಿಮ್ಮದು? ರೋರ್ ಲೈಕ್ ಅ ಲಯನ್, ಗರ್ಜನೆ ಮಾಡಿ ಲಯನ್ ಥರ, ಏನೋ ಕರೇಜಸ್ ಆಗಿ ಧೈರ್ಯದಿಂದ ಮುನ್ನುಗ್ಗಿ, ಎಲ್ಲನೂ ಸಾಧ್ಯ. ಓಕೆ, ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. Let see. Guiding star, follow your inner light. ಅದೇ ನಾನು ಹೇಳಿದೆ ಅಲ್ವಾ, ಇನ್ನರ್ ಲೈಟ್, ನಿಮ್ಮ ಇಂಟ್ಯೂಷನ್, ನಿಮ್ಮ ಅಂತರಾತ್ಮವನ್ನು ನಂಬಿ. ಲೈಟ್ ನಿಮ್ಮ ಒಳಗಡೆ ಇದೆ, ಹೊರಗಡೆ ಇಲ್ಲ. ಹೊರಗಡೆ ಬೆಳಕನ್ನು ಹುಡುಕೋದಕ್ಕೆ ಪ್ರಯತ್ನ ಪಡಬೇಡಿ, ಒಳಗಡೆ ಇದೆ. Okay, so yes, this is your reading. I hope ಈ ರೀಡಿಂಗಿಂದ ಗೈಡೆನ್ಸ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. I send you love and light. And yes, ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.